ಓಯ್ ರೇ ರೇ ರೇ, ಆ ಕಡೆಯಿಂದ ರೋಡಲ್ಲಿ ಯಾರೋ ಬರ್ತೀರ, ಬರಬೇಡ ನೀವು. ಹೋಗ್ರಿ ಹೋಗ್ರಿ, ಹಿಂದಕ್ಕೆ ಬಂದು ಇಲ್ಲೇ ಬಂದು ಹೋಗ್ರಿ ಹೋಗ್ರಿ. ಇಲ್ಲಿ ದಾಟ್ತಾ ದಾಟ್ತಾ ಇಲ್ಲಿ ಹೋಗ್ರಿ. ಹಾಂ.
ಇಲ್ಲೇ ಬರ್ತಿದ್ದಾವೆ. ರೋಡಿಗೆ ಹೋದ್ವಾ?
ಹ್ಞೂ, ರೋಡಿಗೆ ಹೋಗ್ಬಿಟ್ಟು. ಎಂತೆಂಥ ಆನಿದಾವೆ ಅಂದ್ರೆ ಇನ್ನೂ ರೋಡ್ಗೆ ಹೋಗಿಲ್ಲ ಅವು, ರೋಡ್ ದಾಟಿಲ್ಲ, ಇನ್ನೂ ರೋಡೇ ದಾಟಿಲ್ಲ ಅವು. ಹ್ಞೂ, ಇಲ್ಲೇ ಇಲ್ಲೇ ಬಂದ್ವಲ್ಲ, ಇಲ್ಲೇ ಬಂದು ಇಲ್ಲೇ ಬಂದು. ಎಂತೆಂಥ ಆನೆಗಳಿದಾವ್ರಿ.
ನಮ್ಮ ತೋಟ ಅಂತ ಏನು ಮರಿ ಮರಿ ನೋಡಿ ಮರಿ.
ಹಾಂ ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಎಂಥ ಆನೆ ಐತ್ರಿ, ದೈತ್ತಾನೆ. ಹಾಂ, ನಾವು ಇಷ್ಟು ಹತ್ರದಿಂದ ನೋಡ್ತೀವಿ ಅಂತಲೇ ಅನ್ಕೊಂಡಿರ್ಲಿಲ್ಲ ಅಲ್ವಾ? ನಾವು ಇಷ್ಟು ಹತ್ರದಿಂದ ನೋಡ್ತೀವಿ ಅನ್ಕೊಂಡಿರ್ಲಿಲ್ಲ ಕಣ್ರಿ.
ನೋಡಿ ನೀವು ಇಲ್ಲಿ ಬರೋ ಹೊತ್ತಿಗೆ ಆ ಮರಿ ನೋಡಿ ಸಣ್ಣದು.
ಹಾಂ ನೋಡಿ, ಇದಕ್ಕೆ ಬೆಲ್ಟ್ ಹಾಕೋರು ನೋಡ್ರಿ.
ಹಾಂ,
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಮರಿ, ಎಷ್ಟು ಮರಿಗಳವೆ, ಎಷ್ಟು ಮರಿಗಳಿದಾವೆ.
ಸುಮಾರು
ಎಲ್ಲ ದಾಟ್ಬಿಟ್ಟು ಅದು ಇಲ್ಲ, ಎಲ್ಲ ನುಗ್ದು.
ಇನ್ನೂ ಬರ್ತಾ ಇದ್ದಾನಪ್ಪ ಅಲ್ಲಿ, ಇನ್ನೂ ಇದ್ದಾವೇನ?
ಅಲ್ಲ, ಅಲ್ಲಿ ಅಲ್ಲಿ ಒಂಟಿ ಹೋಯ್ತಲ್ಲ, ಅದು ಎತ್ಲಾಗ ಹೋಯ್ತು, ಅದು ಹಾಗೆ ಓಡ್ಸಿದ್ರು ಏನು ಕತೆ?
ಇಟ್ಲ ಬಂದು ಅಂತ ಹಿಂಗೆ ಬಂದು ಹಿಂಗೆ ಬಂದು
ಹಾಂ, ಇಲ್ಲಿ ಇಲ್ಲ ಸ್ನುಗ್ಧ ರೇ, ಇಲ್ಲೇ ಬತ್ತ ಓರಿ ಒಳಗಡಿಕೆ, ಇಲ್ಲೇ ಬತ್ತಾವೆ ಸುಮಾರು ಆನೆ ಬತ್ತಾವ, ಓರಿ ಒಳಗಡಿಗೆ ಹೋರಿ. ಓ.
ಏನು ಹೋಗ್ತಾ ಬಿಡಂಗೆ.